ಸಿಂಪಲ್ಲಾಗಿ ಪಾವ್ ಬಾಜಿನ ಮನೇಲಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿ: ದಪ್ಪದಾಗಿರುವಂಥ ಎರಡು ಟೊಮಾಟೊ, ದಪ್ಪದಾಗಿ ಹೆಚ್ಚಿಟ್ಕೊಂಡಿರುವಂಥ ಎರಡು ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ paste, ginger garlic paste, pav bhaji masala, ಅಚ್ಚ ಖಾರದ ಪುಡಿನ ತೊಗೊಂಡಿರೋದು, ಬೇಯಿಸ್ಕೊಂಡಿರುವಂಥ ಹಸಿ ಬಟಾಣಿ, ಹಸಿ ಬಟಾಣಿನ ಒಂದೆರಡು ಸಾರಿ ಕುಕ್ಕರಲ್ಲಿ ಬೇಯಿಸ್ಕೊಂಡಿರೋದು, ಮತ್ತು ನಾಲ್ಕು ಆಲೂಗಡ್ಡೆ, ಎಣ್ಣೆ, ಕಸೂರಿ ಮೆಂತೆ, ಇಷ್ಟೆಲ್ಲನೂ ಸಾಮಗ್ರಿನ ತೊಗೊಂಡಿರೋದು. ಮತ್ತು ಬಾಜಿಗಂತ ಈರುಳ್ಳಿ, ನಿಂಬೆಹಣ್ಣು, ಕೊತ್ತಂಬರಿ ಮತ್ತು ಸೇವು ಮತ್ತು ಬಣ್ಣ ಬೇರೆ ಕಡೆ ಇಟ್ಟಿರೋದು. ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಮೊದಲೇದಾಗಿ ಒಂದು ಬಾಣಲೆನ ಇಟ್ಕೊಂಡು ಈರುಳ್ಳಿನ ಹಾಕ್ಕೊಳ್ತಾ ಇರೋದು. ಈಗ ಟೊಮಾಟೊನ ಕೂಡ ಹಾಕ್ಕೊಳ್ತಾ ಇರೋದು. ಬೇಕಾದರೆ ಒಂದು ಸ್ವಲ್ಪ ಎಣ್ಣೆ ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ಒಂದು ಸ್ಪೂನ್ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಸ್ಕಿಪ್ ಆಗಿದೆ, ನೀವು ಎಣ್ಣೆನ ಹಾಕ್ಕೊಳ್ಳಿ. ವಿಡಿಯೋದಲ್ಲಿ ಎಣ್ಣೆ ಹಾಕೋದು ಸ್ಕಿಪ್ ಆಗಿದೆ ನೋಡಿ. ಈಗ ಫ್ರೈ ಆದಮೇಲೆ ಈ ರೀತಿ ಕಾಣ್ತಾ ಇದೆ. ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಕೂಡ ಫ್ರೈ ಮಾಡಬೇಕು. ಒಂದು ಹತ್ತು ಹದಿನೈದು ನಿಮಿಷ ಈ ರೀತಿ ಫ್ರೈ ಮಾಡಿದ್ರೆ ಕಂದು ಬಣ್ಣ ಬಂದು ಮೆತ್ತಗಾಗತ್ತೆ. ಈಗ ಅದು ಆರೋವರೆಗೂ ಬೆಂದಿರುವಂಥ ಬಟಾಟೋನ ಸ್ಮ್ಯಾಶ್ ಮಾಡ್ತಾ ಇರೋದು. ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು, ಒಂದು ಚಿಕ್ಕ ಪೀಸ್ ಕೂಡ ಇರ್ಕೊಡೋದು ಮಧ್ಯ. ನೀಟಾಗಿ ಸ್ಮ್ಯಾಶ್ ಮಾಡ್ಕೊಳ್ತಾ ಇರೋದು. ಈಗ ಬೆಂದಿರೋ ಅಂಥ ಬಟಾಣಿನ ಕೂಡ ಸ್ಮ್ಯಾಶ್ ಮಾಡ್ತಾ ಇರೋದು. ಮೇಲ್ಗಡೆ ಸಿಪ್ಪೆ ಎಲ್ಲ ಹೋಗುತ್ತೆ. ತುಂಬಾ ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು. ಅದು ಕೂಡ ಒಂದು ಚಿಕ್ಕ ಚಿಕ್ಕ ಪೀಸ್ ಕೂಡ ಇರ್ಕೂಡ್ದು. ಈಗ ತಣ್ಣಗಾಗಿದೆ ಈರುಳ್ಳಿ ಮತ್ತು ಟೊಮಾಟೊ. ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ತಾ ಇರೋದು ನೋಡಿ. ಚೆನ್ನಾಗಿ ರುಬ್ಬಿ ಪೇಸ್ಟ್ ಆಗಬೇಕು ಫುಲ್ಲು. ನೋಡಿ, ಈ ರೀತಿ ಪೇಸ್ಟ್ ಆಗಿದೆ. ಟೊಮಾಟೊ ಈರುಳ್ಳಿ ಮಾತ್ರ ಪೇಸ್ಟ್ ಮಾಡ್ತಾ ಇರೋದು ನೋಡಿ. ಸ್ವಲ್ಪ ಕೂಡ ತರಿ ತರಿಯಾಗಿರಬಾರ್ದು, ನುಣ್ಣಗೆ ರುಬ್ಬಬೇಕು. ಈಗ ಒಂದು ಬಾಣಲೆನ ಇಟ್ಕೊಂಡು ಎಣ್ಣೆನ ಹಾಕ್ತಾ ಇರೋದು. ಮತ್ತು ಚಿಕ್ಕದಾಗಿರುವಂಥ ಈರುಳ್ಳಿನ ಕೂಡ ಹಾಕ್ತಾ ಇರೋದು. ಬೇಕಾದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಸುಮ್ಮನೆ ಟೇಸ್ಟಿಗೋಸ್ಕರ ಚಿಕ್ಕದಾಗಿರುವಂಥ ಈರುಳ್ಳಿನ ಹಾಕ್ತಾ ಇರೋದು. ಆಲ್ರೆಡಿ ಈರುಳ್ಳಿ ಟೊಮಾಟೊನ ಮಿಕ್ಸಿಗೆ ಹಾಕ್ಕೊಂಡಿದ್ದೀವಿ, ಪೇಸ್ಟ್ ಮಾಡಿದ್ದೀವಿ ಆಲ್ರೆಡಿ. ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಈಗ ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡ್ತಾ ಇರೋದು. ಇದಕ್ಕೆ ಪೇಸ್ಟ್ನ ಹಾಕ್ತಾ ಇರೋದು. ಸ್ವಲ್ಪ ಕಂದು ಬಣ್ಣ ಬರ್ ಬಂದಮೇಲೆ ನುಣ್ಣಗೆ ರುಬ್ಬಿರುವಂಥ ಪೇಸ್ಟ್ನ ಹಾಕ್ತಾ ಇರೋದು. ಈರುಳ್ಳಿ ಟೊಮೊಟೊ ಪೇಸ್ಟು ನೋಡಿ, ಎಲ್ಲ ಪೇಸ್ಟ್ನ ಹಾಕ್ಕೊಳ್ಳಿ. ಈಗ ಒಂದು ಐದು ನಿಮಿಷ ಫ್ರೈ ಮಾಡಬೇಕು. ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ತಾ ಇರಬೇಕು. ಕೆಳಗೆಲ್ಲ ಹತ್ತತ್ತೆ, ಸೊ ಹಾಗಾಗಿ ನೀಟಾಗಿ ಫ್ರೈ ಮಾಡಬೇಕು. ಜಿಂಜರ್ ಗಾರ್ಲಿಕ್ ಪೇಸ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅದನ್ನು ಕೂಡ ಒಂದು ಐದು ನಿಮಿಷ ಫ್ರೈ ಮಾಡ್ತಾ ಇರೋದು. ಫ್ರೈ ಆದಮೇಲೆ ಅಚ್ಚ ಖಾರದ ಪುಡಿನ ಹಾಕ್ತಾ ಇರೋದು. ಮತ್ತು ಪಾವ್ ಭಾಜಿ ಮಸಾಲಾನ ಹಾಕ್ತಾ ಇರೋದು. ಕಸೂರಿ ಮೆಂತ್ಯನ ಕೂಡ ಹಾಕ್ತಾ ಇರೋದು. ಈಗ ಚೆನ್ನಾಗಿ ಒಂದು ಐದು ನಿಮಿಷ ಫ್ರೈ ಮಾಡ್ತಾ ಇರೋದು. ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀರೋ ಅಷ್ಟು ಚೆನ್ನಾಗಿ ಫ್ರೈ ಸ್ಮೆಲ್ ಬರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾ ಇರೋದು. ಮತ್ತು ಒಂದು ಐದು ನಿಮಿಷ ಫ್ರೈನ ಮಾಡ್ತಾ ಇರೋದು. ಫ್ರೈ ಆದಮೇಲೆ ಸ್ಮ್ಯಾಶ್ ಮಾಡಿರುವಂಥ ಪೊಟ್ಯಾಟೊನ ಹಾಕ್ತಾ ಇರೋದು. ನೋಡಿ, ಅದನ್ನು ಕೂಡ ಒಂದು ಐದು ನಿಮಿಷ ಫ್ರೈ ಮಾಡಿ ಚೆನ್ನಾಗಿ ಮಿಕ್ಸ್ ಆದಮೇಲೆ ಈ ರೀತಿ ಕಾಣುತ್ತೆ. ಗಟ್ಟಿ ಅನಿಸಿದ್ರೆ ನೀರು ಕೂಡ ಹಾಕ್ಕೊಳ್ಬೋದು. ತುಂಬಾ ಗಟ್ಟಿಯಾಗಿದೆ, ಅದಕ್ಕೋಸ್ಕರ ನೀರನ್ನ ಹಾಕ್ತಾ ಇರೋದು. ತುಂಬ ಗಟ್ಟಿಯಾಗಿದೆ, ಅದಕ್ಕೋಸ್ಕರ ನೀರು ಹಾಕ್ತಾ ಇರೋದು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಐದು ನಿಮಿಷ ಕುದಿಸ್ಬೇಕು. ಐದು ಅಥವಾ ಹತ್ತು ನಿಮಿಷ ಕುದಿಸಾದ್ಮೇಲೆ ಈ ರೀತಿಯಾಗಿದೆ ನೋಡಿ. ಈಗ ಇದಕ್ಕೆ ಎಂಡಲ್ಲಿ ಕೊತ್ತಂಬರಿನ ಹಾಕ್ತಾ ಇರೋದು. ನೋಡಿ, ಕುದ್ದಾದ್ಮೇಲೆ ಕೊತ್ತಂಬರಿನ ಹಾಕಾದ್ಮೇಲೆ ಈ ರೀತಿ ಕಾಣ್ತಾ ಇದೆ. ರೆಡಿಯಾಗಿದೆ ಬಾಜಿ. ಈಗ ಒಂದು ತವಾ ಕಾಯಕ್ಕಿಟ್ಟು ತುಪ್ಪನ ಹಾಕ್ತಾ ಇರೋದು. ಬೆಣ್ಣೆನ ಕೂಡ ಹಾಕ್ಕೊಳ್ಬೋದು. ಬಣ್ಣ ಹಾಕ್ತಾ ಇರೋದು. ಮಧ್ಯ ಕಟ್ ಮಾಡಿ ಬಣ್ಣ ಎರಡು ಸೈಡ್ ಕಡೆ ಬೇಯಿಸ್ತಾ ಇರೋದು. ಈಗ ನೋಡಿ ರೆಡಿಯಾಗಿದೆ. ಸೇವು, ಈರುಳ್ಳಿ, ನಿಂಬೆಹಣ್ಣು, ಕೊತ್ತಂಬರಿನ ಹಾಕ್ತಾ ಇರೋದು. ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.